ನಮಸ್ಕಾರ ಎಲ್ರಿಗೂ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ದ್ವಿತೀಯ ಬಿ ಎಸ್ ಸಿ ಮತ್ತು ಬಿ ಸಿ ಎ ಓದ್ತಿರುವಂಥ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಗಂಗೋತ್ರಿ ಅಂತೇಳಿ ಕನ್ನಡ ಪಠ್ಯಪುಸ್ತಕ ಇದೆ. ಆ ಕನ್ನಡ ಪಠ್ಯಪುಸ್ತಕದ ಗದ್ಯ ಭಾಗದ ಮೊದಲನೇ ಗದ್ಯ ಬರಹ ಚಿಗುರೊಡೆಯುತ್ತಿರುವ ಗಿಡದ ತನ್ಮಯತೆ ಅಂತ. ಕ್ಷೀರಸಾಗರ ಅನ್ನೋ ಲೇಖಕರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮುಳ್ಳೂರವರು. ಇವರು ಬರೆದಿರುವಂಥ ಒಂದು ಲೇಖನ ಚಿಗುರೊಡೆಯುತ್ತಿರುವ ಗಿಡದ ತನ್ಮಯತೆ ಅಂತ. ಇದೊಂದು ಅಮೇರಿಕಾದ ಮೂಲ ನಿವಾಸಿಗಳಾದ ರೆಡ್ ಇಂಡಿಯನ್ನರ ನಾಯಕ ಸಿಯಾಟಲ್ ಅನ್ನೋನು ಮಾಡುವಂಥ ಭಾಷಣ. ಅದನ್ನು ಇವರು ಅನುವಾದ ಮಾಡಿದ್ದಾರೆ, ಭಾಷಣ ರೂಪವನ್ನು ಅನುವಾದ ಮಾಡಿದ್ದಾರೆ. ಜಗತ್ತಿನ ಬಹುತೇಕ ಪರಿಸರ ಚಳುವಳಿಗಳಿಗೆ ಸ್ಫೂರ್ತಿದಾಯಕವಾಗಿರುವಂಥ ಈ ಭಾಷಣ ಇದನ್ನು ನಿಮಗೆ ಇಟ್ಟಿದ್ದಾರೆ. ಈಗಾಗಲೇ ಈ ವಿಚಾರದಲ್ಲಿ ಮೂರು ವಿಡಿಯೋಗಳನ್ನ ಈ ಪಿ ಪಿ ಟಿ ಜೊತೆ ನೀವಾಗಲೇ ನೋಡಿದ್ದೀರಾ. ಇನ್ನು ಇದು ಕಡೆಯ ಎಪಿಸೋಡ್ ನಿಮಗೆ. ಇದರಲ್ಲಿ ಏನು ಕಲಿತೀರಪ್ಪ ಅಂದರೆ, ಅದು ಆ ಬರಹ, ಆ ಭಾಷಣ ಹತ್ತೊಂಬತ್ತನೇ ಶತಮಾನದ್ದು. ಈಗ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿದ್ದೀವಿ. ಇಷ್ಟಾದರೂ ಅವತ್ತಾಗಲಿ ಇವತ್ತೇ ಆಗಲಿ ಅಭಿವೃದ್ಧಿಯ ಹೆಸರಲ್ಲಿ ನಿಸರ್ಗವನ್ನು, ನಮ್ಮ ಸುತ್ತಮುತ್ತಲಿನ ಪರಿಸರ ಸಂಪತ್ತನ್ನು ನಾಶ ಮಾಡಿಕೊಂಡು ಅಲ್ಲಿರೋ ಮೂಲ ನಿವಾಸಿಗಳು, ಆದಿವಾಸಿಗಳು, ರೈತರನ್ನು ಒಕ್ಕಲೆಬ್ಬಿಸಿ ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಅವರ ಬದುಕನ್ನು ದುರ್ಬರ ಮಾಡ್ತಿದ್ದಾರೆ. ಇದರ ಅರಿವು ನಮ್ಮ ಯುವಜನತೆಗೆ ಇರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಪಠ್ಯವನ್ನು ನಿಮಗೆ ಇಟ್ಟಿದ್ದಾರೆ. ಪರಿಸರ ನಾಶ ಆದರೆ ಏನೇನು ಸಮಸ್ಯೆಗಳು ಎದುರಾಗ್ತವೆ ನಮಗೆ ಅಂತ ನೋಡುವ, ಇದರಲ್ಲಿ ಏನು ಹೇಳ್ತೀವಿ ಅಂತೇಳಿ. ಇದು ಘಟನೆ ಶುರುವಾಗೋದು ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ನಿಂದ ಒಬ್ಬ ಅಧಿಕಾರಿ ಅಮೆರಿಕನ್ ಮೂಲ ನಿವಾಸಿಗಳಿಗೆ ಹೇಳಿ ಕಳಿಸ್ತಾನೆ, ನಾವು ನಿಮ್ಮ ಭೂಮಿಯನ್ನು, ನೆಲವನ್ನು ಕೊಂಡ್ಕೊಳ್ತೀವಿ, ಕೊಂಡ್ಕೊಂಡು ಅದರದ್ದೇ ಒಂದು ಮೂಲೆಯಲ್ಲಿ ನಿಮಗೆ ವಾಸ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ತೀವಿ, ನಿಮಗೆ ಹಿತವನ್ನು ಉಂಟು ಮಾಡ್ತೀವಿ, ಒಳ್ಳೇದು ಮಾಡ್ತೀವಿ ಅಂತೇಳ್ಬಿಟ್ಟು ಹೇಳಿ ಕಳಿಸ್ತಾರೆ. ನಮಗೆ ಬದುಕಿಗೆ ಆಧಾರವಾಗಿರೋ ಭೂಮಿಯನ್ನೇ ಕಿತ್ಕೊಂಡು ಅದೇ ಭೂಮಿಯ ಒಂದು ಸಣ್ಣ ಮೂಲೆಯಲ್ಲಿ ನಮ್ಮನ್ನು ಇರಿಸಿ, ನೀವು ನಮಗೆ ಯಾವ ಹಿತವನ್ನು ಉಂಟು ಮಾಡ್ತೀರಾ ಅಂತ ನಮಗೆ ಗೊತ್ತಿಲ್ಲ, ಅಂಥ ಹಿತ ನಮಗೆ ಬೇಕಿಲ್ಲ, ಬೇಕಿಲ್ಲ ಅಂತೇಳಿ ನಾವು ನಮ್ಮ ನೆಲವನ್ನು ನಿಮಗೆ ಕೊಡೋದನ್ನು ವಿರೋಧಿಸಿದರೆ ನೀವು ಅದನ್ನು ಸಹಿಸೋಲ್ಲ. ಯಾಕೆಂದರೆ ಸೀದಾ ನಮ್ಮ ಎದೆಗೆ ನಿಮ್ಮ ಬಂದೂಕಿನ ಗುರಿಯನ್ನು ಇಡ್ತೀರಾ ಅಂತ ದುರ್ಬಲ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೆ ನೀವು ನಮ್ಮ ನೆಲವನ್ನು, ನೆಲೆಯನ್ನು ಕಿತ್ಕೊಳ್ಳೋದ್ರಿಂದ ನಮ್ಮ ಬದುಕು ಏನಾಗ್ತದೆ ಅನ್ನೋ ಅರಿವು ನಿಮಗಿದೆಯಾ? ಈ ನೆಲ, ಈ ಪ್ರಕೃತಿ, ಈ ನಿಸರ್ಗ ಜೊತೆ ನಮ್ಮ ಸಂಬಂಧ, ಒಡನಾಟ ಯಾವ ಥರದಿದೆ ಅಂತ ನಿಮ್ಗೆ ಅರಿವಿದೆಯಾ ಅಂಥೇಳಿ ಹಂತ ಹಂತವಾಗಿ ಸಿಯಾಟಲ್ ಅವರ ಮೂಲ ನಿವಾಸಿಗಳ ದುಃಖ ದುಮ್ಮಾನಗಳನ್ನ, ನೋವನ್ನು ಎಳೆ ಎಳೆಯಾಗಿ ಬಿಡಿಸಿಡ್ತಾ ಹೋಗ್ತಾನೆ. ಬಿಳಿಯರು ಆ ರೆಡ್ ಇಂಡಿಯನ್ನರ ಜಾಗವನ್ನು ವಶಪಡಿಸ್ಕೊಂಡು ಅಲ್ಲೊಂದು ಪಟ್ಟಣ ನಿರ್ಮಿಸುವಂಥ ಯೋಜನೆ ಹಾಕಿರ್ತಾರೆ. ಆದರೆ ಆ ಪಟ್ಟಣ ಇವರಿಗೆ ಬೇಕಿರಲ್ಲ.
ಆ ಪಟ್ಟಣದಲ್ಲಿ ಇವರಿಗೆ ವಸತಿ ಕಲ್ಪಿಸ್ತಾರೆ, ಆದರೆ ಆ ಪಟ್ಟಣ ಇವರಿಗೆ ಬೇಕಿಲ್ಲ, ಪಟ್ಟಣದ ಅಗತ್ಯ ಇವರಿಗೆ ಇಲ್ಲ. ಇವರ ಇಲ್ಲ ಬೇಕುಗಳನ್ನ ಅಲ್ಲಿ ಯಾರೂ ಗಮನಿಸಲ್ಲ, ಕೇಳಲ್ಲ, ಯಾರಿಗೂ ಅಲ್ಲಿ ಬೇಕಿಲ್ಲ ಅದು. ಅಂಥ ಪಟ್ಟಣಗಳು ಅವರಿಗೆ ಸಮಾಧಾನವನ್ನು, ಬದುಕನ್ನು ನೀಡಲ್ಲ ಅಂತ ಸಿಯಾಟಲ್ಗೆ ಖಚಿತವಾದ ಅಭಿಪ್ರಾಯ ಇದೆ. ಯಾಕೆ ಅಂದರೆ ಈ ಥರ ಮೂಲ ನಿವಾಸಿಗಳು ವಾಸವಿರುವಂತಹ ಭೂಪ್ರದೇಶವನ್ನು ವಶಪಡಿಸ್ ವಶಪಡಿಸ್ಕೊಂಡು ಅವ್ರಿಗೆ ಅಂತ ಒಂದು ಮೂಲೆಯಲ್ಲಿ ಅಸ್ತಿತ್ವವನ್ನು ಕಲ್ಪಿಸಿದಾಗ ಅಲ್ಲಿ ಉಳ್ಕೊಂಡಂಥ ಅವರ ಮೂಲ ನಿವಾಸಿಗಳು ಏನಾದರು ಅಂತ ಹೇಳ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಅರಿವಿದೆ. ಅವ್ರು ಹೇಳ್ತಾರೆ, ನೀವು ನಮಗಾಗಿ ಮೀಸಲಿಟ್ಟ ತುಂಡು ಭೂಮಿಗೆ ನಾವು ಹೋಗಬೇಕಾಗಿದೆ, ಹೋಗ್ತೀವಿ, ಆದರೆ ನಾವು ಉಳಿದ ದಿನಗಳನ್ನ ಅಲ್ಲಿ ಕಳಿತೀವಿ. ಹೇಗೆ ಕಳಿತೀವಿ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ಕಳಿತೀವಿ ಅನ್ನೋದು ಮುಖ್ಯ. ಅಲ್ಲಿ ನಮ್ಮ ಮಕ್ಕಳು ಕಣ್ತುಂಬ ನೀರು ತುಂಬಿಕೊಂಡು ಅವರ ಅಪ್ಪಂದಿರು, ಅವ್ರ ತಾತಂದಿರು ನಿಸ್ಸಹಾಯಕರಾಗಿ ಅಸಹಾಯಕರಾಗಿ ಸೋತು ನೆಲಸಮಾಗೋದನ್ನು ಕಾಣ್ತಾರೆ. ಅವ್ರ ಹಿರಿಯರ ಬಗ್ಗೆ ಅವ್ರಿಗೆ ಗೌರವ ಹೋಗುತ್ತೆ, ಕರುಣೆ ಮೂಡುತ್ತೆ. ಒಂದು ಕಾಲದಲ್ಲಿ ಅವರ ಹಿರಿಯರು, ಅವರ ಅಪ್ಪಂದಿರು, ಅವ್ರ ತಾತಂದಿರು ಪರಮ ವೀರರಾಗಿ ನೇಗಿಲನ್ನ ಹೊತ್ಕೊಂಡೋಗಿ ಆ ಭೂಮಿಯನ್ನು ನೋವಾಗ್ದಂಗೆ ಉಳುಮೆ ಮಾಡಿ ಬದುಕನ್ನು ಸಾಗಿಸ್ತಾಯಿದ್ರು. ಆದರೆ ಇವತ್ತು ಅವರು ಕಾದ ಬಾಣಲೆಗೆ ಬೀಳುವಂಥ ಹುಳುಗಳಾಗಿ ಸುಟ್ಟು ಹೋಗ್ತಿದ್ದಾರೆ, ಸತ್ತು ಹೋಗ್ತಿದ್ದಾರೆ. ಹಿಂಗೆ ಕಣ್ಮುಂದೆನೇ ಸಾಯ್ತಾ ಇರೋದನ್ನು ನೋಡಿ ಆ ಮಕ್ಕಳು ಸಹಿಸ್ಕೊಳ್ಳಾರರು. ಅದಕ್ಕಾಗಿ ಆ ಮೂಲ ನಿವಾಸಿಗಳ ಯುವಕರು ಏನು ಮಾಡ್ತಿದ್ದಾರೆ ಅಂದರೆ, ಸೋಮಾರಿಗಳಾಗಿ ಅವ್ರು ಕೊಡುವಂಥ ಹೆಂಡಕ್ಕೆ ಆಸೆ ಪಟ್ಕೊಂಡು ಸದಾ ಕುಡಿದು ಆ ಧಗಧಗಿಸುವ ವಾಸ್ತವವನ್ನು ಮರೀಲಿಕ್ಕೆ ಪ್ರಯತ್ನ ಪ್ರಯತ್ನಿಸ್ತಾ ಇದ್ದಾರೆ. ಇಂಥ ದಿನಗಳಲ್ಲಿ ಅವರು ಗಂಟೆಗಳನ್ನ, ದಿನಗಳನ್ನ, ಅಬ್ಬಬ್ಬ ಅಂದರೆ ಎಷ್ಟು ವರ್ಷ ಬದುಕ್ತೀವಿ ಅಂತ ಯೋಚನೆ ಮಾಡಿಕೊಂಡು ಈ ಭೂಮಿಯಿಂದ ಹೋಗ್ಲಿಕ್ಕೆ ಕಾಯ್ತಾ ಇರ್ತಾರೆ. ಈ ದುರ್ಬಲ ಬದುಕಿಗಿಂತ ಇಲ್ಲಿಂದ ಹೋಗ್ಬಿಡ್ಲಿಕ್ಕೆ ಕಾಯ್ತಾ ಇರ್ತಾರೆ ಜೀವನವನ್ನು ತೊರೆದು. ಆದರೆ ಒಂದು ಕಾಲದಲ್ಲಿ ಇವರು ನಿಮಗಿಂತಲೂ ಬಲಶಾಲಿಗಳಾಗಿದ್ದರು, ಆಶಾವಾದಿಗಳಾಗಿದ್ದರು. ಅವರ ಮೂಲ ನಿವಾಸಿಗಳು ಅಥವಾ ಅವರ ತಾತಂದಿರು ಈ ಕಾಡಲ್ಲಿ, ಈ ಅಭೇದ್ಯವಾದ ಅಸಾಧ್ಯವಾದ ಕಾಡಲ್ಲಿ ಜಿಂಕೆಗಳ ಥರ ಓಡಾಡ್ತಿದ್ರು, ತುಂಬ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ರು. ಆದರೆ ಅಂಥ ಒಂದು ಸುವರ್ಣ ಕಾಲವನ್ನು ಈ ಮಕ್ಕಳು ಮತ್ತೆ ವಾಪಸ್ ಹೋಗಿ ಕಾಣಲಿಕ್ಕಾಗೋದಿಲ್ಲ. ಅಂಥ ಒಂದು ಅನಿವಾರ್ಯತೆನ ನೀವು ಸೃಷ್ಟಿ ಮಾಡ್ತಿದ್ದೀರಾ. ಅವರ ಪರಿಸರವನ್ನು, ಅವರ ಕಾಡನ್ನು ಕಿತ್ಕೊಂಡು ಅವ್ರನ್ನ ಜೂವಲ್ಲಿರುವಂಥ ಪ್ರಾಣಿಗಳನ್ನಾಗಿ ಮಾಡ್ತಿದ್ದೀರಾ. ಈಗ ಅವ್ರು ಉಳಿದಿರೋದು ಅಂಥ ಹಳೆಯ ಕನಸುಗಳನ್ನ ನೆನೆಸ್ಕೊಂಡು ಖುಷಿ ಪಡೋದು ಬಿಟ್ಟರೆ ವಾಸ್ತವದಲ್ಲಿ ಮತ್ತು ಭವಿಷ್ಯದಲ್ಲಿ ಇನ್ನು ಮುಂದೆ ಎಂದೂ ಹಂಗಾಗೋದಿಲ್ವಲ್ಲ, ಹಂಗಾಗಕ್ಕೆ ಸಾಧ್ಯ ಇಲ್ವಲ್ಲ ಅಂತೇಳಿ ಪಶ್ಚಾತ್ತಾಪ ಪಟ್ಕೊಂಡು ಉಳ್ಕೊಳ್ಳೋ ಥರ ನೀವು ಮಾಡ್ತಿದ್ದೀರಾ. ಇದು ಇಲ್ಲಿಯ ಮೂಲ ನಿವಾಸಿಗಳಿಗೆ ನೀವು ಮಾಡ್ತಿರುವಂಥ ಹಿತ, ಒಳ್ಳೆಯ ಕೆಲಸ. ನಾವು ಕೂಡ ಮನುಷ್ಯರು ಅಂತ ನೀವು ಮಾನವೀಯ ಹಿನ್ನೆಲೆಯಲ್ಲಿ ನಮ್ಮನ್ನು ನೋಡೋದಿಲ್ವಾ? ಯಾಕೆ ಅಂದರೆ ಇವತ್ತು ನಮಗೆ ಬಂದಂಥ ಕಷ್ಟ ಭವಿಷ್ಯದಲ್ಲಿ ನಿಮಗೂ ಬರ್ಬೋದು. ಈ ಜಗತ್ತಿನಲ್ಲಿ ಮಾನವನ ಬದುಕು ಸಾಗರದ ಉಬ್ಬರ ಇಳಿತ ಇದ್ದಂಗೆ. ಇವತ್ತು ನಾವು ವಿಧಿಯಿಲ್ಲದೆ ಅನಿವಾರ್ಯವಾಗಿ ನಿಮಗೆ ಶರಣಾಗಿ ನೀವು ಕೇಳಿದ್ದೆಲ್ಲ ಕೊಟ್ಟು, ನೀವು ಕೊಟ್ಟಿದ್ದ ತಿನ್ಕೊಂಡು ಬದುಕೊಂಡು ನಾವು ಕಾಲ ತಳ್ತಾ ಇದ್ದೀವಿ. ಕಾಲವನ್ನು ಜೀವಿಸ್ತಾ ಇಲ್ಲ, ತಳ್ತಾ ಇದ್ದೀವಿ. ಆದರೆ ಇಂಥದ್ದೇ ಒಂದು ಅನಿವಾರ್ಯ ಸ್ಥಿತಿ ಭವಿಷ್ಯದಲ್ಲಿ ನಿಮಗೆಂದೂ ಬರೋದೇ ಇಲ್ವಾ? ಬರ್ಬೋದು. ಯಾಕೆಂದರೆ ಈ ಮನುಷ್ಯನ ಜೀವನ ಸಾಗರದಲ್ಲಿರೋ ಅಲೆಗಳ ಏರಿಳಿತದ ಥರ, ಏರಿದ್ದು ಇಳಿಲೇಬೇಕು, ಇಳಿದಿದ್ದು ಏರಲೇಬೇಕು. ಮುಂದುವರೆದು ಹೇಳ್ತಾನೆ, ಜಗತ್ತಿನಲ್ಲಿರುವಂಥ ಪ್ರತಿಯೊಂದು ಜೀವಗಳು ಒಂದಕ್ಕೊಂದು ಸಂಬಂಧ ಇರ್ತವೆ. ಒಂದರಿಂದ ಇನ್ನೊಂದು ಬೆಳೆಯುತ್ತೆ, ಬದುಕುತ್ತೆ, ಬಾಳುತ್ತೆ. ಅದು ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಯಾವ್ದಾದ್ರು ಆಗಿರ್ಬೋದು. ನೀವು ಅಭಿವೃದ್ಧಿ ಹೆಸರ ಅಭಿವೃದ್ಧಿ ಹೆಸರಲ್ಲಿ ಅವನ್ನೆಲ್ಲ ಕೊಳ್ತಾ ಬಂದರೆ ಕಡೆ ನಿಮ್ಗೆ ಉಳ್ಕೊಳ್ಳೋದಾದರೂ ಏನು? ನೀವು ಬಿಳಿಯರು ಪ್ರಕೃತಿ ಪ್ರೀತಿಯ ಪ್ರತೀಕ ಅಂತ ಹೇಳ್ಕೊಳ್ತೀರ, ಹಾಂ ನಿಮ್ಮ ದೇವ್ರು ಹಂಗೆ ಹೇಳಿದೆ ಅಂತ ಹೇಳ್ತೀರ. ಆದರೆ ಆ ದೇವರಿಗೆ ಆ ಥರದ ಒಂದು ಅವಕಾಶವನ್ನೇ ನೀವು ಯಾವಾಗಲೂ ನೀಡಿಲ್ಲ. ಯಾಕೆಂದರೆ ದೇವರು ಪ್ರಕೃತಿ ಆದರೆ ನಾವು ಪ್ರಕೃತಿ ಆರಾಧಕರಲ್ವಾ? ನಮ್ಮನ್ನು ಯಾಕೆ ನೀವು ಉಳಿಸ್ತಾ ಇಲ್ಲ, ಬೆಳೆಸ್ತಾ ಇಲ್ಲ, ಬಿಡ್ತಿಲ್ಲ? ಹ್ಞೂ ಭೂಮಿ ಅದು ಸ್ವತ್ತಲ್ಲ, ಯಾರ ಸ್ವತ್ತೂ ಅಲ್ಲ, ದೇವ್ರ ಸ್ವತ್ತು. ಅಥವಾ ದೇವರು ಭೂಮಿ ಬೇರೆ ಅಲ್ಲ, ದೇವ್ರು ಬೇರೆ ಅಲ್ಲ. ಆದರೆ ನೀವು ಅಂಥ ದೇವ್ರನ್ನೇ ಪರಭಾರೆ ಮಾಡಕ್ಕೆ ಹೊಂಟಿದ್ದೀರ. ಹ್ಞೂ ನಮಗೆಲ್ಲ ದೇವರು ಅಂದರೆ ಪರಮ ಪೂಜ್ಯ, ಆ ಮಾನವತ್ವದ ಪ್ರತಿನಿಧಿ. ಆದರೆ ನಿಮ್ಮ ದೇವರು ಇಲ್ಲಿ ಹೇಗೆ ವರ್ತಿಸ್ತಾನೆ, ಹೇಗಾಗ್ತಾನೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ನಿಮ್ಮ ಪ್ರಕಾರ ಬಿಳಿಯರು ಒಂದೇ, ಮೂಲ ನಿವಾಸಿಗಳಾದ ಗಿರಿಜನರು ಒಂದೇ. ಆದರೆ ಮೂಲ ನಿವಾಸಿಗಳಾದ ಗಿರಿಜನರಿಗೆ ಭೂಮಿ ಅತ್ಯಮೂಲ್ಯವಾದದ್ದಂತ ಯಾಕೆ ಗೊತ್ತಾಗ್ತಿಲ್ಲ? ಇಂಥ ಭೂಮಿಯನ್ನು ಮಲಿನಗೊಳಿಸೋದು, ಹಾಳು ಮಾಡೋದು ಆ ಮೂಲ ನಿವಾಸಿಗೆ, ಗಿರಿಜನರಿಗೆ ಎಸಗಿದ ದ್ರೋಹ ಅಂತ ನೀವು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಅದಕ್ಕೇನೆ ಈ ಮೂಲ ನಿವಾಸಿಗಳು ಈ ಕಣ್ಮರೆ ಆಗ್ತಾರೆ. ಆದರೆ ಮೂಲ ನಿವಾಸಿಗಳು ಕಣ್ಮರೆ ಆದಮೇಲೆ ನೀವಾದರೂ ಎಷ್ಟು ದಿವಸ ಇರ್ತೀರ ಈ ಭೂಮಿ ಮೇಲೆ? ನೀವು ಕಣ್ಮರೆ ಆಗೋದಿಲ್ವಾ? ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನೀವು ಕಣ್ಮರೆ ಆಗ್ತೀರಾ. ನಮಗೆ ಅರ್ಥ ಆಗದೆ ಇರೋದು ಅಂದರೆ ರೆಡ್ ಇಂಡಿಯನ್ನರಿಗೆ ಅರ್ಥ ಆಗದೆ ಇರೋದು ಏನಪ್ಪ ಅಂದರೆ, ನೀವು ಸಾವಿರಾರು ಕಾಡೆಮ್ಮೆಗಳನ್ನ ನಿರುದ್ದೇಶವಾಗಿ ಅನವಶ್ಯಕವಾಗಿ ಗುಂಡಿಕ್ಕಿ ಕೊಂದ್ರಿ, ಕಾಡಲ್ಲಿ ತನ್ನಷ್ಟಕ್ಕೆ ತಾನಿದ್ದ ಕುದುರೆಗಳನ್ನ ಹಿಡಿದು ಪಳಗಿಸಿದ್ರಿ, ನಾವು ಅಭೇದ್ಯ ಅಂದ್ಕೊಂಡಿದ್ದಂಥ ಅರಣ್ಯಗಳ ನಿಗೂಢಗಳನ್ನ ಬಯಲುಗೊಳಿಸಿದ್ರಿ, ಮೋಡಗಳಿಗೆ ಮುತ್ತಿಕ್ತಂಥ ದಟ್ಟ ಅರಣ್ಯಗಳನ್ನ ಸವರಿ ತಂತಿ ಬೇಲಿ ನೆಟ್ಟು ನಿಮಗೆ ಬೇಕಾದಂಗೆ ಮಾಡ್ಕೊಂಡ್ರಿ. ಇವೆಲ್ಲ ಯಾವುದಾದ್ರೂ ಒಂದು ಘನವಾದ ಉತ್ತಮ ಉದ್ದೇಶಗಳಿಗಾಗಿದ್ದೇವೆ ಅಂತ ನಮ್ಗೆ ಅನಿಸ್ತಾ ಇಲ್ಲ. ನಾವು ಆ ಥರ ಮಾಡಿರಲಿಲ್ಲ. ಹಸಿರನ್ನು ಕಣ್ಣಿಗೆ ಎರಚಿದ್ದಂಥ ದಟ್ಟವಾದ ಕಾಡನ್ನು ನೀವೇನು ಮಾಡಿದ್ರಿ? ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡ್ತಿದ್ದಂಥ ಹದ್ದುಗಳು, ಮರದ ರೆಂಬೆ ಕೊಂಬೆಗಳ ಮೇಲೆ ಚಿಲಿಪಿಲಿ ಅಂತ ಓಡಾಡ್ತಿದ್ದ ಸಣ್ಣ ಪುಟ್ಟ ಪಕ್ಷಿಗಳು, ಇವೆಲ್ಲ ಏನಾದವು? ಸಣ್ಣವೂ ಇಲ್ಲ, ದೊಡ್ಡವೂ ಇಲ್ಲ. ಉಳಿದವೆಲ್ಲ ಏನು ಮಾಡಿದ್ರಿ ನೀವು?
ಅದರಿಂದ ನೀವು ಮನುಷ್ಯತ್ವ, ದೈವತ್ವ, ದೇವರು ಇವೆಲ್ಲ ಏನು ಅನ್ಕೊಂಡಿದ್ರೋ ಇದರ ವ್ಯಾಖ್ಯಾನವನ್ನು ಬದಲಾಯಿಸ್ಕೋಬೇಕಾದ ಅಗತ್ಯ ಇದೆ. ಏಕೆಂದರೆ ಪ್ರಕೃತಿಯನ್ನು ನಾಶಗೊಳಿಸಿದರೆ ಈಗ ನಾವು ನಾಶ ಆಗ್ತೀವಿ, ಮುಂದಿನ ತಲೆಮಾರಲ್ಲಿ ನೀವು ನಾಶ ಆಗ್ತೀರಾ. ಅದರಿಂದ ಪ್ರತಿಯೊಬ್ಬರೂ ಈ ನೆಲದ ಪಾವಿತ್ರತೆಯನ್ನು, ಈ ನಿಸರ್ಗವನ್ನು, ಈ ಭೂಮಂಡಲವನ್ನು ಕಾಪಾಡ್ಕೋಬೇಕಾದ ಅನಿವಾರ್ಯತೆ ಇದೆ. ಹಂಗಿರೋದ್ರಿಂದಲೇ ನಾವೆಲ್ಲ ಸೇರಿ ಭೂಮಿಯನ್ನು ಉಳಿಸ್ಕೊಳ್ಬೇಕಾಗಿದೆ, ಉಳಿಸ್ಕೊಳ್ಳುವಂಥ ಒಂದು ವಿಚಾರಕ್ಕೆ ಬದ್ಧರಾಗಬೇಕಾಗಿದೆ. ನೀವು ನಮಗೋಸ್ಕರ ಕಾದಿಟ್ಟ ಅಂಗೈಯಗಲ ಅರಣ್ಯದಲ್ಲಿ ನಾವು ಹೆಂಗೋ ಬದುಕನ್ನು ಅಂಬೆಗಾಲಿಡ್ತಾ ಸಾಗಿಸಿ ಕಳಿತೀವಿ. ಆದರೆ ಈ ಅಂಗೈಯಗಲ ಜಾಗದಿಂದಲೂ ರೆಡ್ ಇಂಡಿಯನ್ರು ನಾವು ಪೂರ್ತಿಯಾಗಿ ಇಲ್ಲವಾಗ್ತೀವಿ. ನಾವು ಇಲ್ಲವಾದ ಮೇಲೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ತಿಳುವಳಿಕೆ, ನಾವಿಲ್ಲಿದ್ದಂಥ ಅಸ್ತಿತ್ವ ಇವೆಲ್ಲವನ್ನು ನೀವು ಹೆಂಗೆ ಕಾಪಿಡ್ತೀರಾ? ನಮಗೆ ಈ ಪರಿಸರದ ಜೊತೆಗಿದ್ದಂಥ ಒಂದು ಅವಿನಾಭಾವ ಸಂಬಂಧ, ನಮ್ಮ ಸೋದರ ಸಂಬಂಧಿಗಳಾಗಿದ್ದಂಥ ಕ್ರಿಮಿ, ಕೀಟ, ಗಿಡ, ಮರ, ಪ್ರಾಣಿ, ಪಕ್ಷಿ ಅವನ್ನೆಲ್ಲ ಹೆಂಗೆ ಕಟ್ಟಿಕೊಟ್ಟಿರ್ತೀರ ಬೇಗ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ? ಇಂಥ ಕ್ರಿಯೆಗಳು ಅನುರಣಿತ ಆಗದೆ ಹೋದರೆ, ಎಲ್ಲ ಜನಗಳಿಗೆ ಗೊತ್ತಾಗ್ತಾ ಹೋದರೆ, ಎಲ್ಲವನ್ನೂ ಕೇವಲ ವ್ಯವಹಾರ ದೃಷ್ಟಿಯಿಂದ ನೋಡ್ತಾ ಹೋದರೆ ನೀವು ಈ ಭೂಮಿಯನ್ನು ಕಡೆಯವರೆಗೂ ಕಂಡುಕೊಳ್ಳಿಕ್ಕೆ, ಕಡೆಯವರೆಗೂ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಈ ಭೂಮಿ ತಾಯಿಯನ್ನು ಪ್ರೀತಿಸೋ ಥರ ನೀವು ಪ್ರೀತಿಸಿದರೆ ಅದು ನಿಜವಾದ ಪ್ರೀತಿ, ಅದು ನಿಜವಾದ ಹಿತ, ಅದು ನಿಜವಾಗಿ ನೀವು ನಮಗೆ ಮಾಡ್ಬೋದಾದಂಥ ಸಹಾಯ. ಯಾಕೆಂದರೆ ದೇವರಿಗೆ ಎಂದೆಂದಿಗೂ ಸಾವಿಲ್ಲ ಅಂತ ನೀವು ಹೇಳೋದಾದರೆ ಈ ಭೂಮಿಗೂ ಎಂದೆಂದಿಗೂ ಸಾವಿಲ್ಲ ಅಂತ ನೀವು ಒಪ್ಕೋಬೇಕಾಗತ್ತೆ. ಆಗ ಈ ದೇವರು ಬೇರೆ ಅಲ್ಲ, ಭೂಮಿ ಬೇರೆ ಅಲ್ಲ ಅಂತ ಗೊತ್ತಾಗುತ್ತೆ. ಆಗ ಈ ದೇವರು ಕೂಡ ಭೂಮಿಯನ್ನು, ಆ ಭೂಮಿ ಜೊತೆ ನಿಮ್ಮನ್ನು ತನ್ನ ತೋಳ್ತೆಕ್ಕೆಯಲ್ಲಿ ತಗೊಂಡು ಪ್ರೀತಿಸೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಕೃತಿಯನ್ನು ನಾಶ ಮಾಡಿದರೆ ಬರೀ ನಮ್ಮ ಬದುಕೇ ಅಲ್ಲ, ನಿಮ್ಮ ಬದುಕು ದುಸ್ತರ ಆಗ್ತದೆ. ಅದು ತುಂಬ ಅಸಾಧ್ಯವಾದಂಥದ್ದಲ್ಲ. ನಾವು ಪ್ರಕೃತಿ ಮೇಲೆ ಪಾರಮ್ಯವನ್ನು ಸಾಧಿಸೋಕೆ ಹೋದರೆ ಇಲ್ಲಿ ಕೆಲವು ಚಿತ್ರಗಳು ಕಾಣಿಸ್ತಿದ್ದಾವೆ, ಹೆಂಗೆ ಪ್ರಕೃತಿ ನಮಗೆ ವಾಪಸ್ಸು ಪ್ರತಿಕ್ರಿಯೆಯನ್ನು ತೋರಿಸುತ್ತೆ ಅಂತ. ಏಕೆಂದರೆ ನಾ ಇದುವರೆಗೂ ಮನುಷ್ಯ ಸಾವಿರಾರು ವರ್ಷಗಳ ಕಾಲದಿಂದ ಕಂಡ್ಕೊಂಬಂದಿರೋದೇನೆಂದರೆ ಪರಿಪರಿಯಾಗಿ ಭೂಮಿಯನ್ನೋ ಮತ್ತೊಂದನ್ನೋ ಪಳಗಿಸ್ಬೋದು, ಆದರೆ ಅಂತಿಮವಾಗಿ ಅದರ ಆಟಟೋಪಕ್ಕೆ ಶರಣಾಗಬೇಕಾಗ್ತದೆ. ಸೊ ಈ ಕಾರಣದಿಂದ ನಾವು ಕೊನೆಯದಾಗಿ ಹೇಳ್ಬೇಕಂದ್ರೆ, ನಾವು ಪ್ರಕೃತಿಯ ಒಂದು ಅಂಶ, ಅದರಲ್ಲಿ ನಮ್ಗೆ ಅನುಮಾನ ಇಲ್ಲ, ನಾವು ರೆಡ್ ಇಂಡಿಯನ್ಸ್ ಪ್ರಕೃತಿಯ ಒಂದು ಅಂಶ. ಹಾಗೇನೇ ಬಿಳಿಯರೂ ಕೂಡ ಈ ಪ್ರಕೃತಿಯ ಒಂದು ಅಂಶ. ಈ ಪ್ರಾಕೃತಿಕ ಬೆಳವಣಿಗೆಗಳಲ್ಲಿ, ಬದಲಾವಣೆಗಳಲ್ಲಿ ಬಿಳಿ ಮನುಷ್ಯ ಕೂಡ ಒಂದು ಪಾಲುದಾರ. ಏಕೆಂದರೆ ನಿರಂತರ ಈ ಕಾಲ ಬದಲಾಗ್ತಾ ಇರ್ತದೆ. ಈ ಕಾಲದ ಬದಲಾವಣೆಯಲ್ಲಿ ಬಿಳಿಯ ಕೂಡ ಅಸ್ಥಿರನಾಗುವ ಸಾಧ್ಯತೆ ಇದೆ. ನೀವು ಅದನ್ನು ಮನಸ್ಸಿಟ್ಟು ನೆನಪಿಸ್ಕೊಳ್ಳಿ. ನಾವೆಲ್ಲ ಈ ಕಾಲದ, ಈ ಪ್ರಕೃತಿಯ ಚೇತನಗಳಲ್ಲಿ ಉದಯಿಸಿದಂಥ ಕಣ್ಣುಗಳು. ನಾವು ಮಾನವರು, ಅದು ಅಮೆರಿಕನ್ ಆಗಿರ್ಬೋದು, ರೆಡ್ ಇಂಡಿಯನ್ ಆಗಿರ್ಬೋದು, ಈ ಕಾಲದ ಪ್ರಕೃತಿಯ ಚೇತನಗಳಲ್ಲಿ ಉದಯಿಸಿದ ಕಣ್ಣುಗಳು. ಅವು ಮುಂದಿನ ಭವಿಷ್ಯದಲ್ಲಿ ಜಡ ಆಗ್ಬೋದು ಅಥವಾ ಜೀವಂತ ಆಗ್ಬೋದು. ಕಾದ್ ನೋಡೋಣ. ಈ ನೆರಳು ಬೆಳಕುಗಳು, ಶಬ್ದವಾಗದ ಮೌನ, ಬೆಳಕಾಗದ ಕತ್ತಲೆ, ಗಾಳಿ ಇಲ್ಲದ ಶೂನ್ಯ, ಇವನ್ನೆಲ್ಲ ದಾಟಿ ಹರಿಯುವಂಥ ಜಲವಾಹಿನಿಗಳು ಜಲವಾಹಿನಿಗಳು ಇವು ನಮ್ಮ ಪೂರ್ವಜರ ಬದುಕಿನ ಘಟನಾವಳಿಗಳು. ಹೃದಯಾಳದಲ್ಲಿ ಮಿಡಿಯುವ ಸರೋವರದ ಸಾಗಾಟಗಳ ಶಬ್ದ ತರಂಗಗಳು ನಮ್ಮ ಹಿರೀಕರ ಕಿವಿಗಳಲ್ಲಿ ಸದಾ ಗುನುಗಿಸ್ತಾ ಇದ್ದು. ಅದನ್ನು ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ತೀರಾ? ಅದ್ರ ಗುನುಗುವಿಕೆನ ಕೇಳಿಸ್ಕೊಳ್ಳೋವಂಥ ಶಾಂತತೆ ನಿಮಗಿದೆಯಾ ವಾಷಿಂಗ್ಟನ್ ಸಾಹೇಬ್ರೆ? ಪ್ರಕೃತಿಯ ವಿಸ್ಮಯಗಳನ್ನ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಬರ್ತದಾ? ನೀವು ಬರೀ ಈ ಪ್ರಕೃತಿಯಲ್ಲಿರುವಂಥ ಕ್ರಿಮಿ ಕೀಟ ಸೇರಿದಂಗೆ ಪ್ರಾಣಿ ಪಕ್ಷಿಗಳನ್ನೆಲ್ಲ ಕೊಂದು ತಿಂದು ನಂತರ ಉಳಿಸೋದಾದರೆ ಏನು? ನಮ್ಮ ಭೂಮಿಯನ್ನು ಪ್ರೀತಿಸಬೇಕು, ನಮ್ಮ ಭೂಮಿಯನ್ನು ನಾವೇ ರಕ್ಷಿಸಬೇಕು. ಯಾಕೆಂದರೆ ಇದನ್ನು ಬಿಟ್ಟರೆ ನಮಗೆ ಬೇರೆ ಯಾವುದೇ ಅಸ್ತಿತ್ವ ಇಲ್ಲ. ನೀವಿದೆ ಅಂತ ಅಂದ್ಕೊಂಡಿರ್ಬೋದು, ಆದರೆ ಅಸ್ತಿತ್ವ ಇಲ್ಲ. ಏಕೆಂದರೆ ಪ್ರಕೃತಿಯ ಮುಂದೆ ಎಲ್ಲರೂ ಅಸ್ಥಿರರಾಗೋ ಕಾಲ ಬಂದೇ ಬರುತ್ತೆ. ಏಕೆಂದರೆ ನಮಗಿಂತ ಪ್ರಕೃತಿ ಯಾವಾಗಲೂ ಸಮರ್ಥವಾಗಿರ್ತದೆ, ಅದರ ಸಾಮರ್ಥ್ಯ ದೊಡ್ಡದಾಗಿರ್ತದೆ. ನೀವೀಗ ನಮ್ಮನ್ನು ಎದುರಿಸ್ಬೋದು, ಆದರೆ ನಮ್ಮನ್ನು ಎದುರಿಸಿದಷ್ಟು ಸುಲಭವಾಗಿ ನಾಳೆ ಈ ಪ್ರಕೃತಿಯನ್ನು ಎದುರಿಸಲಾರ್ರಿ. ಇವತ್ತು ಸರ್ಕಾರ ಮಾಡ್ತಾಯಿದೆ, ಮುಂದೆ ನಿಮ್ಮ ಕುಮ್ಮಕ್ಕಿನಿಂದ ಬಂಡವಾಳಗಾರರು ಬಂದು ಈ ಪ್ರಕೃತಿ ಅಂತ ಬೇಕಾದಂಗೆ ಬಳಸ್ಕೊಂಡು ವೈಯಕ್ತಿಕ ಲಾಭ ಮಾಡ್ಕೋಬೋದು. ಕೆಲವರ ವೈಯಕ್ತಿಕ ಲಾಭಕ್ಕಾಗಿ ಹಲವರ ಅಥವಾ ಜಗತ್ತಿನ ಎಲ್ಲರ ಜೀವ ನಾಶ ಆಗೋದನ್ನು ನಾವು ಕಾಣಬೇಕಾ? ಅದರಿಂದ ಬಹುಶಃ ಮುಂದೆ ಆಗೋ ದುರಂತಗಳನ್ನೆಲ್ಲ ಈಗಲೇ ಕಂಡುಹಿಡಿದು ನೀವು ನಿವಾರಿಸ್ಕೊಳ್ಳೋದು ಒಳ್ಳೆಯದು. ಈ ಎಚ್ಚರ ನಿಮ್ಮಲ್ಲಿ ಇರಲಿ. ಇದು ಪ್ರತಿರೋಧ ಅಲ್ಲ, ವಾಸ್ತವ. ಸಿಯಾಟಲ್ಲಿ ಏನು ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ ಅಂದರೆ, ನೀವು ಪ್ರಯತ್ನ ಪಟ್ಟರೆ ಏನು ಬೇಕಾದರೂ ಮಾಡ್ಬೋದು, ಮಾಡ್ತೀರಾ, ದಕ್ಕಿಸ್ಕೋತೀರಾ, ಆದರೆ ನಂತರದ ಪರಿಣಾಮಗಳಿಗೆ ಯಾರು ಹೊಣೆ ಅನ್ನೋದನ್ನು ವಿವರಿಸಿ ಹೇಳ್ತಿದ್ದಾರೆ. ಪ್ರಕೃತಿ ಬಗ್ಗೆ ಇನ್ನೂ ಘನವಾದ ಹೋರಾಟ ಶುರುವಾಗೋದಕ್ಕಿಂತ ಮುಂಚೆನೇ ಒಬ್ಬ ರೆಡ್ ಇಂಡಿಯನರ ನಾಯಕ ಇಷ್ಟು ಸಂವೇದನಾಶೀಲವಾಗಿ ಪ್ರಕೃತಿ ಪರವಾಗಿ ಮಾತಾಡಿದ್ದಾನೆ ಅಂದರೆ, ಇದನ್ನು ಕುರಿತೇನೆ ಹಲವಾರು ಪುಸ್ತಕಗಳು ಇಂಗ್ಲೀಷಲ್ಲಿ ಬಂದಿದೆ. ಬಹುತೇಕ ಎಲ್ಲ ರೀತಿಯ ಪರಿಸರ ಹೋರಾಟಗಳಿಗೆ ಇವನ ಭಾಷಣ, ಇವನ ಮಾತು ಪ್ರೇರಕವಾಗಿ ಮೂಡಿದೆ. ಯಾಕೆಂದರೆ ಅದರ ಇಂಪಾರ್ಟೆನ್ಸನ್ನು ನೀವು ಭಾಳ ಹೃದಯಂಗಮವಾದ ಮನಮುಟ್ಟುವಂಥ ಮಾತುಗಳಲ್ಲಿ ಕಂಡ್ಕೋಬೋದು.
ನಾನು ಮೊದಲೇ ಹೇಳ್ದಂಗೆ ನಿಮಗೆ ಆಗಾಗಲೇ ಈಗಾಗಲೇ ವಿವರಿಸಿದ್ದೀನಿ, ಭಾರತದಲ್ಲಿ ಪದವಿ ಓದುವಂಥ ಎಲ್ಲ ವಿದ್ಯಾರ್ಥಿಗಳು ಪರಿಸರ ಅಧ್ಯಯನ ಓದ್ತೆ ಓದ್ ಪರಿಸರ ಅಧ್ಯಯನ ಒಂದು ಭಾಗವಾಗಿ ಓದೇ ಓದ್ತಾರೆ. ಭಾರತ ಅಲ್ಲದೆ ಪ್ರಪಂಚದ ಎಲ್ಲ ಯುವಕರಿಗೆ, ವಿದ್ಯಾವಂತರಿಗೆ ಪರಿಸರದ ಮಹತ್ವ ಅರಿವಾಗಬೇಕಾದ ಅನಿವಾರ್ಯತೆ ಇದೆ. ಏಕೆಂದರೆ ಪರಿಸರ ಇಲ್ಲ ಅಂದರೆ ನಾವಿಲ್ಲ. ಈಗಾಗಲೇ ನಾವು ಕಂಟ್ರೋಲ್ ಮಾಡೋಕ್ಕಾಗದಿರೋವಷ್ಟು ಡ್ಯಾಮೇಜನ್ನು ಈ ಪರಿಸರಕ್ಕೆ ಮಾಡಿದ್ದೀವಿ. ಈಗಲಾದರೂ ಎಚ್ಚೆತ್ಕೊಂಡು ಸರಿದೂಗಿಸ್ಕೊಳ್ಳಿಲ್ಲ ಅಂದರೆ ನಾವು ಶಾಶ್ವತವಾಗಿ ಭೂಮಿಯನ್ನು ಕಳ್ಕೊಳ್ಳುವಂಥ ಸ್ಥಿತಿಗೆ ತಲುಪ್ತೀವಿ. ಮನುಷ್ಯರಿಗೆ ಇದೊಂದೇ ನೆಲೆ. ನಮಗೆ ಭೂಮಿ ಬೇಕು ಹೊರತು ಭೂಮಿಗೆ ನಾವು ಬೇಕಿಲ್ಲ. ಅದರಿಂದ ಈ ಭೂಮಿಯನ್ನು, ಈ ಪರಿಸರವನ್ನು ಚೆನ್ನಾಗಿ ಕಾಪಿಟ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಇದಕ್ಕೆ ದೊಡ್ಡ ತಿಳುವಳಿಕೆ, ದೊಡ್ಡ ಪದವಿಗಳು ಬೇಕಾಗಿಲ್ಲ, ಕಾಮನ್ ಸೆನ್ಸ್ ಬೇಕು. ಸಾಲು ಮರದ ತಿಮ್ಮಕ್ಕ ದೊಡ್ಡ ಓದನ್ನು ಜ್ಞಾನವನ್ನು ಪಡೆದವಳು ಪಡೆದವಳಲ್ಲ, ಆದರೆ ಆಕೆ ಮಾಡಿದ ಕೆಲಸ ಎಷ್ಟೋ ವಿದ್ಯಾವಂತ ಡಾಕ್ಟ್ರೇಟ್ಗಳಿಗಿಂತ ದೊಡ್ಡ ಕೆಲಸ. ಹಾಗೆಯೇ ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ಹಳ್ಳಿ ಹೆಂಗಸರು ತಮ್ಮ ಊರಿನ ಮರಗಳನ್ನ ಉಳಿಸ್ಕೊಳ್ಳೋಕೆ ಮಾಡೋ ಪ್ರಯತ್ನಗಳು, ಹದಿನಾರು ಹದಿನೇಳು ವರ್ಷದ ಗ್ರೆಟಾ ಥನ್ಬರ್ಗ್ ಹುಡುಗಿ, ಆ ಸಣ್ಣ ಹುಡುಗಿ ಮಾಡ್ತಿರೋಂಥ ಕೆಲಸ, ಇವೆಲ್ಲ ನಮ್ಮ ಮನ ತರಿಸ್ಬೇಕು, ಕಣ್ಣು ತೆರೆಸ್ಬೇಕು. ಈ ಪರಿಸರದ ಬಗ್ಗೆ ಒಂದು ಒಲವನ್ನು ಬೆಳೆಸ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕಂತ ಹೇಳ್ಕೊಡ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ.